ಪ್ಯೂರ್ ಆರ್ಟಿಕಲ್ ಬೇಸಿಸ್ ಮೇಲೆ, ಪ್ಯೂರ್ ಚಿನೋನ್ ಬೇಸ್ ಮೇಲೆ, ಆಲ್ ಓವರ್ ಕಾನ್ಸೆಪ್ಟ್ ಮೇಲೆ. ಅದರಿಂದ ಕಾನ್ಸೆಪ್ಟ್ ನೋಡ್ತೀರಾ, ಒಂದೇ ಕಾನ್ಸೆಪ್ಟ್ ನಿಮಗೆ ಹೆವಿ ಆಗುತ್ತೆ. ಯಾವುದು ಗೊತ್ತಾ? ಆರಾಮಾಗಿ ಸೂರತ್ಗೆ ಅಜೀತ್ ಝೋನಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು ನೀವು. ಆಲ್ ಓವರ್ ಗೋಟಾಪಟ್ಟಿ ವರ್ಕ್, ಆ ಥರ ಡಿಸೈನ್ಸ್ಗಳು ನಾನು ಶೋ ಮಾಡ್ತಾ ಇಲ್ಲ. ಯಾಕೆ? ನೀವು ಕಲೆಕ್ಷನ್ಗಳು, ವೆರೈಟಿಗಳು ನೀವು ನೋಡಿದ್ರೆ ನಿಮಗೆ ಐಡಿಯಾ ಆಗತ್ತೆ. ನಮಸ್ಕಾರ ನಮಗೆ ಎಲ್ಲ ಕರ್ನಾಟಕ ಅವ್ರಿಗೆ. ನಾವು ನಿಮ್ಮ ಫ್ರೆಂಡ್ಸ್ ಸಿದ್ಧಾರ್ಥ್, ಅಜೀತ್ ಝೋನ್ ಪ್ರೈವೇಟ್ ಲಿಮಿಟೆಡಿಂದ. ಹಿಂದ್ಗಡೆ ಡಮಿದು ಕಾನ್ಸೆಪ್ಟ್ ನೋಡ್ತಾ ಇದ್ದೀರಾ. ಒಂದು unique concept, unique collection, unique ಆರ್ಟಿಕಲ್ಗಳು ಮತ್ತು ಯುನೀಕ್ ಪ್ಲಾಜೋ ಕಲೆಕ್ಷನಲ್ಲಿ ದಿವಾಲಿದು ಫೆಸ್ಟಿವಲ್ ಆರ್ಟಿಕಲ್ಗಳು ಮತ್ತು ದಸರಾ ಹಬ್ಬ ಅಲ್ಲಿ ಏನು ಫೆಸ್ಟಿವಲ್ ಆರ್ಟಿಕಲ್ಗಳು ಹೋಗುತ್ತೆ, ಅದೇ ಪ್ಯಾಟರ್ನ್ಗಳು ನಾನು ಶೋ ಮಾಡ್ತಾಯಿದ್ದೀನಿ. ಆರ್ಟಿಕಲ್, ಕಾನ್ಸೆಪ್ಟ್, ವೆರೈಟಿ, ಡಿಸೈನ್ಸ್ ಆ ವಿಡಿಯೋ ನೋಡಿಬಿಟ್ಟು ನಿಮಗೆ ಒಂದು ಮೈಂಡಲ್ಲಿ ಆಗುತ್ತೆ, ಅಜೀತ್ ಝೋನಲ್ಲಿ ಹೋಗಬೇಕು. ಯಾಕೆ ಆ ರೇಟ್ಸಲ್ಲಿ ಆ ವೆರೈಟಿ, ಆ ಕ್ವಾಲಿಟಿ ಒಂದೇ ಬ್ರ್ಯಾಂಡ್ ಕೊಡ್ತಾರೆ ನಿಮಗೆ. ಯಾರು ಗೊತ್ತಾ? Ajit Zone. ಕಾನ್ಸೆಪ್ಟ್ ನೋಡಿ, ಡಿಸೈನ್ಸ್ಗಳು ನೋಡಿ, ಪ್ಯೂರ್ ಆರ್ಟಿಕಲ್ ಬೇಸಿಸ್ ಮೇಲೆ, ಪ್ಯೂರ್ ಚಿನೋನ್ ಬೇಸ್ ಮೇಲೆ ಆರ್ಟಿಕಲ್ಗಳು, ಕಾನ್ಸೆಪ್ಟ್ಗಳು, ವೆರೈಟಿಗಳು, ಡಿಸೈನ್ಸ್ಗಳು ನೋಡಿ. ಆಲ್ ಓವರ್ ಗೋಟಾ ಪಟ್ಟಿ ವರ್ಕ್ ಮತ್ತು ಡಿಸೈನರ್ ಲುಕಿಂಗ್ ಕಾನ್ಸೆಪ್ಟ್ ಮತ್ತು ವೆರೈಟಿಗಳು. ಪ್ಲಾಜೋ ಅಲ್ಲಿ, ಶರಾರ ಅಲ್ಲಿ ಆ ಥರ ವೆರೈಟಿ, ಆ ಥರ ಡಿಸೈನ್ಸ್ಗಳು, ಪ್ಯೂರ್ ಒರಿಜಿನಲ್ ಮಿರಿಯರ್ ವರ್ಕ್ ಮತ್ತು ಸ್ಟೋನ್ ವರ್ಕ್ ಅಲ್ಲಿ ಆರ್ಟಿಕಲ್ಗಳು ನಾನು ಕೊಡ್ತಾ ಇದ್ದೀನಿ ನಿಮಗೆ. ಕಾನ್ಸೆಪ್ಟ್ ನೋಡಿ, ವೆರೈಟಿಗಳು, ಯುನಿಕಿಂದ ಯುನಿಕ್ ಕಲೆಕ್ಷನ್ಗಳು, ಯುನಿಕಿಂದ ಯುನಿಕ್ ಆರ್ಟಿಕಲ್ಗಳು ಪ್ಯೂರ್ ಚಿನೋನ್ ಬೇಸ್ ಮೇಲೆ ನಾನು ಶೋ ಮಾಡ್ತಾ ಇದ್ದೀನಿ ನಿಮಗೆ. ಆಲ್ ಓವರ್ ಕಾನ್ಸೆಪ್ಟ್ ಮೇಲೆ ಅದರಿಂದ ಕಾನ್ಸೆಪ್ಟ್ ನೋಡ್ತೀರಾ, ಒಂದೇ ಕಾನ್ಸೆಪ್ಟ್ ನಿಮಗೆ ಹೆವಿ ಆಗುತ್ತೆ. ಯಾವುದು ಗೊತ್ತಾ? ಪ್ಲಾಜೋ ಕಾನ್ಸೆಪ್ಟಲ್ಲಿ ಅದರದ್ದು ಸೇಮ್ ಪೀಸ್ ನಾನು ಶೋ ಮಾಡ್ತೀನಿ. ಆರ್ಟಿಕಲ್ಗಳು ನೋಡಿ, ವೆರೈಟಿಗಳು ನೋಡಿ, ಕಾನ್ಸೆಪ್ಟ್ಗಳು ನೋಡಿ. ಯಾಕೆ ಆ ಥರ star georgette, chinon fabric, crush chiffon, ಆ ಫ್ಯಾಬ್ರಿಕ್ ನ್ಯೂ ಫ್ಯಾಬ್ರಿಕಲ್ಲಿ ಡೆವಲಪ್ ಮಾಡಿಬಿಟ್ಟು ಯಾವ ಥರ ಆರ್ಟಿಕಲ್ಗಳು ನಾನು ತಗೊಂಡು ಬಂದಿದ್ದೀನಿ, ಕಾನ್ಸೆಪ್ಟ್ಗಳು ತೊಗೊಂಡು ಬಂದಿದ್ದೀನಿ, ನೀವು ನೋಡ್ಬೋದು ಆರಾಮಾಗಿ. ಯಾಕೆ ಪ್ಯೂರ್ ಸ್ಟಾರ್ ಜಾರ್ಜೆಟ್ ಬೇಸ್ ಮೇಲೆ ಆರ್ಟಿಕಲ್ಗಳು ನೀವು ನೋಡ್ತಾ ಇದ್ದೀರಾ. ಆರ್ಟಿಕಲ್ಗಳು, ಕಾನ್ಸೆಪ್ಟ್ಗಳು, ವೆರೈಟಿಗಳು, heavy designer pattern. First article star georgette ಮೇಲೆ ಕಾನ್ಸೆಪ್ಟ್ ನೋಡಿ, ಪ್ಯೂರ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು, unique concept, unique design, all over palazzo work. Palazzo ಅಲ್ಲಿನ ಫ್ರಂಟ್ ಇಲ್ಲ, ಬ್ಯಾಕ್ ಕೂಡ ಅವೈಲೇಬಲ್ ಇದ್ದಾವೆ. ಫ್ರಂಟ್ ಬ್ಯಾಕ್ ಎರಡೂ ಕಡೆ ವರ್ಕ್ ಟೈಪ್ ಕಾನ್ಸೆಪ್ಟ್ಗಳು ನಿಮಗೆ Ajit Zone ಕೊಡ್ತಾರೆ. ಯಾಕೆ ಆ ಥರ ಹೆವಿ ಡಿಸೈನರ್ ಕಾನ್ಸೆಪ್ಟ್ ಹೆಂಗಿದ್ದಾವೆ ಅಂದರೆ ಗೊತ್ತಾ ನಿಮಗೆ? ಆಲ್ ಓವರ್ ಪ್ಲಾಜೋ ವರ್ಕಲ್ಲಿ ಇವಾಗ ಕಾನ್ಸೆಪ್ಟ್ ನೋಡಿ, ಆ ಥರ ಕಾನ್ಸೆಪ್ಟ್, ಆ ಥರ ಕಲೆಕ್ಷನ್, ಡಿಸೈನರ್ ಪ್ಯಾಟರ್ನ್ ಮೇಲೆ ಲುಕಿಂಗ್, ಟಚಿಂಗ್ ಕಾನ್ಸೆಪ್ಟ್ ಆರ್ಟಿಕಲ್ಗಳು ನೋಡಿ, ವೆರೈಟಿಗಳು ನೋಡಿ, ನಿಮಗೆ ಐಡಿಯಾ ಆಗುತ್ತೆ ಏನು Ajit Zone ಕೊಡ್ತಾರೆ ನಿಮಗೆ. ಆ ಥರ ಯುನಿಕ್ ಬೇಸ್ ಮೇಲೆ ಯುನಿಕ್ ಕಾನ್ಸೆಪ್ಟ್ ನಿಮಗೆ ಪರ್ಚೇಸಿಂಗ್ ಇದ್ದಾವೆ. ಗೋಟಾಪಟ್ಟಿ ಮತ್ತು ಹ್ಯಾಂಡ್ ವರ್ಕ್ ಕಾನ್ಸೆಪ್ಟಲ್ಲಿ ರೆಡ್, ರಾಣಿ, ಆರೆಂಜ್, ಮೆಜೆಂಡಾ ಕಲರ್, ಆ ಥರ ಕಲರ್ ಚಾರ್ಟಲ್ಲಿ ಪರ್ಚೇಸಿಂಗ್ಗೆ ಇದ್ದಾವೆ. ಯಾರಿಗೆ ಆರಾಮಾಗಿ ಸೂರತ್ಗೆ ಅಜೀತ್ ಝೋನಲ್ಲಿ ಬಂದು ಪರ್ಚೇಸ್ ಮಾಡ್ಬೋದು. ಆಲ್ ಓವರ್ ಗೋಟಾಪಟ್ಟಿ ವರ್ಕ್, ಒಂದು ಯೂನಿಕ್ ಡಿಸೈನ್ಸ್ಗಳು, ಯೂನಿಕ್ ಕಾನ್ಸೆಪ್ಟ್ಗಳು ಮತ್ತು ಯೂನಿಕ್ ವೆರೈಟಿಗಳು ನಿಮಗೆ ಶೋ ಮಾಡೋಕ್ಕೆ ನಿಮಗೆ ಬೇಕಾಗಿದೆ. ಕಾನ್ಸೆಪ್ಟ್ ನೋಡಿ, ವೆರೈಟಿ ಕಾನ್ಸೆಪ್ಟ್ ನೋಡಿ, ಡಿಸೈನ್ಸ್ಗಳು ನೋಡಿ, ಕಾನ್ಸೆಪ್ಟ್ಗಳು ನೋಡಿ. ಸೇಮ್ ಪ್ಯಾಟರ್ನಲ್ಲಿ ಅದದು ಪ್ಲಾಜೋ ನೋಡಿ, ಪ್ಲಾಜೋ ಅಲ್ಲಿ ಎಷ್ಟು ಆಲ್ ಓವರ್ ವರ್ಕ್ ಇದ್ದಾವೆ. Single single concept, single single design, heavy ಪಟ್ಟ ವರ್ಕ್ ಕಾನ್ಸೆಪ್ಟ್ ಮೇಲೆ ಅದರದ್ದು ಎಷ್ಟು ಫ್ಲೇರಲ್ಲಿ ಕಾನ್ಸೆಪ್ಟ್ ಇದ್ದಾವೆ ಅಂದರೆ ಆರಾಮಾಗಿ ಎರಡೂ ಕಡೆ ಫ್ಲೇರ್ ಕಾನ್ಸೆಪ್ಟಲ್ಲಿ ನೀವು ಚೆಕ್ ಮಾಡ್ತೀರಾ ಅಂದರೆ ಆರಾಮಾಗಿ ನೀವು ನೋಡ್ಬೋದು. ಆ ಥರ ಕಲೆಕ್ಷನ್, ಆ ಥರ ಬಾಟಮ್ ವೇರ್ಸ್ ಕಲೆಕ್ಷನಲ್ಲಿ ಮತ್ತು ವೆರೈಟಿಗಳು ಅಲ್ಲಿ ಪ್ಲಾಜೋ ಚಿನೋನ್ ಬೇಸ್ ಮೇಲೆ ನೀವು ಪರ್ಚೇಸಿಂಗ್ಗೆ ಇದ್ದಾವೆ. ನೀವು ಆರಾಮಾಗಿ ಸೂರತ್ ಬನ್ನಿ, ಕಲೆಕ್ಷನ್ಗಳು ನೋಡಿ, ಅದು ಆದಮೇಲೆ ಹೋಗಿ. ಯಾಕೆ ಇನ್ನೂ ಆ ಥರ ಪೀಸಸ್, ಆ ಥರ ಡಿಸೈನ್ಸ್ಗಳು ನಾನು ಶೋ ಮಾಡ್ತಾ ಇಲ್ಲ. ಯಾಕೆ ಕಲೆಕ್ಷನ್ಗಳು ಲಾಂಚ್ ಮಾಡಿದ ತಕ್ಷಣವೇ ಔಟ್ ಆಫ್ ಸ್ಟಾಕ್ ಆಗುತ್ತೆ. ಆ ಯುನೀಕ್ ಬೇಸಿಸ್ ಮೇಲೆ ಆರ್ಟಿಕಲ್ಗಳು, ಹೆವಿ ಪ್ಲಾಜೋಸ್ ಮತ್ತು ಡಿಮಾಂಡಿಂಗ್ ಡಿಸೈನರ್ ವರ್ಕಲ್ಲಿ ಕಾನ್ಸೆಪ್ಟ್ಗಳು ಮತ್ತು ಪ್ಯೂರ್ ಕ್ರಶ್ ಶಿಫೋನ್ ಬೇಸ್ ಮೇಲೆ ಲೈಟ್ ಡಸ್ಟಿ ಇಂಗ್ಲೀಷ್ ಕಲರ್ ಚಾರ್ಟಲ್ಲಿ ಪೀಸಸ್ಗಳು ನೀವು ನೋಡ್ತೀರಾ ಅಂದರೆ ಒರಿಜಿನಲ್ ಮಿರರ್ ವರ್ಕ್, ಹೆವಿ ಗೋಟಾಪಟ್ಟಿದ್ದು ಪ್ಲಾಜೋ ಕಾನ್ಸೆಪ್ಟ್, ವೆರೈಟಿ ವೈಸ್ ಆರ್ಟಿಕಲ್ಗಳು ನಿಮಗೆ ಅವೈಲೇಬಲ್ ಸಿಗುತ್ತೆ. ಗೋಟಾಪಟ್ಟಿ ಬೇಸ್ ಮೇಲೆ ನೀವು ಬರ್ತೀರಾ ಅಂದರೆ ಸಿಂಗಲ್ ಸಿಂಗಲ್ ಡಿಸೈನ್ಸಲ್ಲಿ ಅಜಿತ್ ಝೋನ್ದು ಏನು ಕೆಪಾಸಿಟಿ ಇದ್ದಾವೆ ಗೊತ್ತಾ? ಅಜಿತ್ ಝೋನ್ದು ಆ ಥರ ಕೆಪಾಸಿಟಿ ಇದ್ದಾವೆ. ನೀವು ಕಲೆಕ್ಷನ್ಗಳು, ವೆರೈಟಿಗಳು ನೀವು ನೋಡಿದ್ರೆ ನಿಮಗೆ ಐಡಿಯಾ ಆಗತ್ತೆ ಅಜಿತ್ ಝೋನ್ ಏನು ಕೊಡ್ತಾರೆ ಪ್ಯೂರ್ ಚಿನೋನ್ ಬೇಸ್ ಮೇಲೆ ಆರ್ಟಿಕಲ್ಗಳು. ನೀವು ನೋಡಿ ವೆರೈಟಿ ವೈಸ್ ಆರ್ಟಿಕಲ್ಗಳು, ಬರೀ ಸೆಕೆಂಡ್ ಕಾನ್ಸೆಪ್ಟ್ದು ವೆರೈಟಿ ಇಲ್ಲ, ಆ ಥರ ಡಿಸೈನ್ಸ್ಗಳು ಪ್ಲಾಜೋ ಅಲ್ಲಿ ಹೆವಿ ಡಿಸೈನರ್ ಬಾಟಮ್ ಮತ್ತು ಆ ಥರ ಕಾನ್ಸೆಪ್ಟಲ್ಲಿ ನಿಮಗೆ ಕಟ್ ವರ್ಕ್ ಪ್ಯಾಟರ್ನಲ್ಲಿ ಡಿಸೈನ್ಸ್ಗಳು, ಆ ವೆರೈಟಿಗಳು ನಿಮಗೆ ಪರ್ಚೇಸಿಂಗ್ಗೆ ಇದ್ದಾವೆ. ನೀವು ಸೂರತ್ಗೆ ಒಂದೇ ಅಂಗಡಿ ಇದ್ದಾವೆ Ajit Zone, ಆ ಅಂಗಡಿಗೆ ಹೋಗ್ಬಿಟ್ಟು ನೀವು ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ಸ್ಕ್ರೀನಲ್ಲಿ ನಮ್ಮ ನಂಬರ್ ನಡೀತಾ ಇದೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮಸ್ಕಾರ.